ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದ ಬಾರಿಯ bigg boss ಸೀಸನ್ ಹತ್ತರ ಕ್ರೇಜ್ ಹುಟ್ಟಿಸಿದಷ್ಟು ಬೇರೆ ಯಾವ ಸೀಸನ್ ಕೂಡ ಆ ರೇಂಜ್ಗೆ ಸದ್ದು ಮಾಡಿರಲಿಲ್ಲ. ಸೀಸನ್ ಹತ್ತರ ಸ್ಪರ್ಧಿಗಳಂತೂ ಈಗಲೂ ಎಲ್ಲೇ ಹೋದ್ರೂ ಏನೇ ಮಾಡಿದ್ರು ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲಂತೂ ಲಕ್ಕೆ ಬದಲಾಗಿದ್ದಿದೆ. ಸಿನಿಮಾದಲ್ಲಿ ಚಾನ್ಸ್, ಬಿಸ್ನೆಸ್, ಮದುವೆ, ರಿಯಾಲಿಟಿ ಶೋ ಹೀಗೆ ಎಲ್ಲರೂ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಅದರಲ್ಲೂ ನಟಿ tanisha ಕುಪ್ಪಂಡ ಅವರ ಅದೃಷ್ಟವೇ ಖುಲಾಯಿಸಿದೆ. ಹೋಟೆಲ್ ಬಿಸ್ನೆಸ್ ಆಯಿತು, ಜ್ಯುವೆಲರಿ ಶಾಪ್, ಹೀಗೆ back to back good news ಕೊಡ್ತಿರೋ ಬೆಂಕಿ tanisha ಈಗ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದು ಬೇರೆ ಯಾವುದೇ ಅಲ್ಲ, ಪೆನ್ ಡ್ರೈವ್. ಸ್ಯಾಂಡಲ್ವುಡ್ನಲ್ಲಿ ಪೆನ್ ಡ್ರೈವ್ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಏನಿದು ಪೆನ್ ಡ್ರೈವ್ ಕಥೆ? ಇದಕ್ಕೂ ವರ್ತೂರ್ ಸಂತೋಷ್ಗೂ ಏನ್ ಸಂಬಂಧ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಆಗಬೇಕು ಅನ್ನೋ ಕನಸಿಟ್ಕೊಂಡೆ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟವರು ನಟಿ tanisha ಕುಪ್ಪಂಡ. ಕಿರುತೆರೆಯಿಂದ ಶುರುವಾದ ಇವರ ಬಣ್ಣದ ಬದುಕು ಈಗ ಸಿನಿಮಾ ಹಂತಕ್ಕೂ ಬಂದ್ ನಿಂತಿದೆ. ಸಿನಿಮಾ ಕ್ಷೇತ್ರದಲ್ಲಿ ಬ್ಯುಸಿಯಾಗಿರೋ ನಟಿ tanisha ಈಗ ಉದ್ಯಮ ಕ್ಷೇತ್ರದಲ್ಲಂತೂ ಸಿಕ್ಕಾಪಟ್ಟೆ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲು ಅಪ್ಪೋಸ್ ಕಿಚನ್ ಅನ್ನೋ ರೆಸ್ಟೋರೆಂಟ್ ಓಪನ್ ಮಾಡಿದ್ರು. ಹೋಟೆಲ್ ಉದ್ಯಮದಲ್ಲಿ ಒಂದೊಳ್ಳೆ ಸಕ್ಸಸ್ ಕಂಡಿರೋ ನಟಿ tanisha ಬಳಿಕ ವಿಜಯನಗರದಲ್ಲಿ ಕುಪ್ಪಂಡಾಸ್ ಅನ್ನೋ ಸಿಲ್ವರ್ ಜ್ಯುವೆಲ್ಲರಿ ಶಾಪ್ ಓಪನ್ ಮಾಡಿದ್ರು. ಆತ್ಮೀಯರೇ, ಹೋಟೆಲ್, ಜ್ಯುವೆಲ್ಲರಿ ಶಾಪ್, ಆ ಶೋ, ಈ ಪ್ರೋಗ್ರಾಮ್ ಅಂತ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ನಟಿ tanisha ಅವರ ಹೊಸ ಸಿನಿಮಾ ಒಂದು ಸೆಟ್ಟೇರ್ತಾ ಇದೆ. ಅದೇ ಪೆನ್ ಡ್ರೈವ್. ಜ್ಯೋತಿ ಅಲಿಯಾಸ್ ಕೋತಿರಾಜ ಸಿನಿಮಾ ನಿರ್ದೇಶನ ಮಾಡಿದ್ದ ಡೇವಿಡ್ ಸೆಬಾಸ್ಟಿನ್ ಪೆನ್ ಡ್ರೈವ್ ಸಿನಿಮಾಗೆ ಕೈ ಹಾಕಿದ್ದಾರೆ. ಈ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ tanisha ಕುಪ್ಪಂಡ. ಆತ್ಮೀಯರೇ, ಮಂಗಳಗೌರಿ ಮದುವೆ ಸೀರಿಯಲ್ ಮೂಲಕ ನಟನೆಗೆ ಕಾಲಿಟ್ಟ tanisha ಇಂತಿ ನಿಮ್ಮ ಆಶಾ, ಸತ್ಯಂ ಶಿವಂ ಸುಂದರಂ, ವಾರಸ್ದಾರ, ಸರಯು, ಸಾಕ್ಷಿ, ಪ್ರೀತಿ ಅಂದ್ರೇನು ಸೀರಿಯಲ್ಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಅಷ್ಟೇ ಅಲ್ಲದೆ ಭರಭಾಷೆ ಸೀರಿಯಲ್ನಲ್ಲೂ ನಟಿಸಿದ್ದಾರೆ. ಇನ್ನು ದಂಡುಪಾಳ್ಯ ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟ tanisha ಬಾಡಿಗಾರ್ಡ್, ಉಂಡೆನಾಮ, ಪೆಂಟಗನ್ ಸಿನಿಮಾದಲ್ಲಂತೂ ಬೋಲ್ಡ್ ಆಗಿ ಕಾಣಿಸಿಕೊಂಡಿದ್ರು. ಸದ್ಯದಲ್ಲೇ ಸಸ್ಪೆನ್ಸ್ ಥ್ರಿಲ್ಲರ್ ಪೆನ್ ಡ್ರೈವ್ ಸಿನಿಮಾದಲ್ಲಿ ಮತ್ತೆ ಮಿಂಚಲಿದ್ದಾರೆ. ಆತ್ಮೀಯರೇ, ವಿಶೇಷ ಅಂದ್ರೆ ಸಿನಿಮಾ ಶೀರ್ಷಿಕೆ ಅನಾವರಣ ಸಮಾರಂಭಕ್ಕೆ ವರ್ತೂರ್ ಸಂತೋಷ್ ಆಗಮಿಸಲಿದ್ದು, ವರ್ತೂರ್ ಸಂತೋಷ್ ಟೈಟಲ್ ಲಾಂಚ್ ಮಾಡಲಿದ್ದಾರೆ. ಇನ್ನು ಸಿನಿಮಾದಲ್ಲಿ tanisha ಜೊತೆಗೆ ಸಂಜನಾ ನಾಯ್ಡು, ರಾಧಿಕಾ, ಅರ್ಚನಾ, ಭಾಗ್ಯ, ಗೀತಪ್ರಿಯ, ರೇಣುಕಾ ಕಾಣಿಸಿಕೊಳ್ಳಲಿದ್ದಾರೆ. ಲಯನ್ ಆರ್ ವೆಂಕಟೇಶ್ ಹಾಗೂ lion S Venkatesh pen drive cinema ನಿರ್ಮಾಣ ಮಾಡ್ತಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ನಿಂದ ಹೊರಬಂದ ಮೇಲೆ ನಟಿ ತನಿಷಾಗೆ ಬಿಸ್ನೆಸ್ ಜೊತೆಗೆ ಸಿನಿಮಾದಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಇದೀಗ ಹೊಸ ಸಿನಿಮಾ ಒಪ್ಕೊಂಡು ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. tanisha ನಟಿಸ್ತಿರೋ ಹೊಸ ಸಿನಿಮಾ ಸಕ್ಸಸ್ ಕಾಣ್ಲಿ, ತನಿಷಾಗೆ ಮತ್ತೆ ಒಳ್ಳೊಳ್ಳೆ ಅವಕಾಶಗಳೇ ಸಿಗುವಂತಾಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.